Mysuru ಗದಗ್ ಬಸ್ ಅದು ಹೋಗ್ತಾ ಇರೋದು. ನಾನೀಗ ಹೋಟೆಲಿಂದ ಹೋಗ್ತಾ ಇದ್ದೀನಿ Mysuru ಬಸ್ ಸ್ಟ್ಯಾಂಡಿಗೆ ಆಟೋದಲ್ಲಿ. ಇಲ್ಲೇ ಸೆಂಟ್ ಫಿಲೋಮೆನಾ ಚರ್ಚ್ ಇದೆ ಅಲ್ಲ, ಅದ್ರ ಪಕ್ಕದಲ್ಲೇ ಐಶ್ವರ್ಯ ಲೇ ರಾಯಲ್ ಅಂತ ಹೋಟೆಲ್ ಇದೆ, ಅಲ್ಲೇ ಸ್ಟೇ ಆಗಿದ್ದು. ಜಸ್ಟ್ ನನಗೆ 525 ರುಪೀಸ್ಗೆ ಸಿಕ್ತು. ಓ ಮಲ್ಲಿನಾಥ್, ಏನು ಲಾಂಗ್ ರೈಡರ್ ಇರಬೇಕಿದು Mysuru ಇಂದ. ಜಬ್ಬಾ ಟ್ರಾವೆಲ್ಸ್ ಎಲ್ಲ ಹೈದ್ರಾಬಾದಿಗೆ ಇರುತ್ತೆ, ಹೈದ್ರಾಬಾದ್ ಮುಂಬೈ ಗಾಡಿಗಳು. ಅಭಿಷೇಕ್ ಇಲ್ಲೊಂದಿದೆ KSRTC Udupi ಡಿಪೋದ Mysuru. ಏನು ಕಾವೇರಿ, ಇದು ಮುಂಬೈ ಗಾಡಿ. ಇದು ಮಧ್ಯಾಹ್ನ ಬಿಡುತ್ತೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬಿಡುತ್ತೆ ಇನ್ನು ಮಧ್ಯಾಹ್ನ. ಉಡುಪಿ ಗಾಡಿ, ಕೇರಳ ಗಾಡಿ ನೋಡಿ. ಶಿವಮೊಗ್ಗ ಇಲ್ಲೇ ಬಸ್ ಸ್ಟ್ಯಾಂಡ್ ಇರೋದು ರೈಟ್ ಸೈಡಲ್ಲಿ. Mysuru ತುಮಕೂರು ಗಾಡಿ ಅದು ಹೋಗಿದ್ದೀಗ. ಅಶ್ವಮೇಧ ಗಾಡಿ ನೋಡಿ, ಪಿರಿಯಾಪಟ್ಟಣ ಡಿಪೋದು, Bengaluru ಇಗೆ ಹೋಗ್ತಾ ಇದೆ. ಅಶ್ವಮೇಧ ಕ್ಲಾಸಿಕ್. ಬಸ್ಸೇ ಫಿಲ್ ಆಗಿದೆ. ಇಲ್ಲೊಂದಿದೆ ನೋಡಿ ಅಶ್ವಮೇಧ ಕ್ಲಾಸಿಕ್, Bengaluru ಇಗೆ ನಾನ್ ಸ್ಟಾಪ್ Bengaluru ಘಟಕ 1. ಇದು ಅಶ್ವಮೇಧ ಕ್ಲಾಸಿಕ್ಕು, ರಾಜಹಂಸ, ಓಲ್ವೋ ಮೂರು ಕಡೆ ರೆಗ್ಯುಲರ್ ಇರುತ್ತೆ ಇದು. ನಾನ್ ಸ್ಟಾಪ್ ಬಸ್ಸಸ್ ಗೊತ್ತಲ್ಲ ನಿಮಗೆ ಆಲ್ರೆಡಿ. ಇದರಲ್ಲಿ ಒಂದ್ಸತಿ ಕ್ಯಾಬಿನ್ ರೈಡ್ ಮಾಡಬೇಕು ಯಾವ ಕಡೆ ಅಂತ ಆಲ್ರೆಡಿ ಫ್ರಂಟಾಗಿ ಕೂತವ್ರೆ. Scania ಬಸ್ ಇಲ್ಲೊಂದಿದೆ ನೋಡಿ, BS6 ಗಾಡಿ, ಸೇಮ್ ಚೆಸಿಸ್ ಇದು ಅಶ್ವಮೇಧ, ಬಟ್ ಬಾಡಿ ಬಿಲ್ಟ್ ಅಷ್ಟೇ ಡಿಫ್ರೆನ್ಸು. ಅಲ್ಲಿ ನೋಡಿ ಇಲ್ಲೊಂದಿದೆ Mysuru Bengaluru ಅಶ್ವಮೇಧ Bengaluru. ಇವರು ಗೊತ್ತಿದೆಯಾ, ಶಿವಮೊಗ್ಗ ಕ್ಯಾಬಿನ್ ರೈಡ್ ಮಾಡಿದ್ದೆ. ತಲಚೇರಿ ಹೋಗ್ತಿದೆ ನೋಡಿ, ತಲಸರಿಗೆ, Mysuru ತಲಸರಿ, Mysuru ವಿರಾಜಪೇಟೆ ತಲಸರಿ, Mysuru ಡಿಪೋ ಗಾಡಿ ಅದು. ಟೈಮ್ ಬಂದು 9:15. ಇವ್ರು ಸಿಕ್ಕಿದ್ರು, ಇವ್ರ ಹತ್ರ ಮಾತಾಡ್ತಾ ಇದ್ದೆ. ಕಿಶೋರಣ್ಣ ಗೊತ್ತಲ್ಲ ನಿಮ್ಗೆ, ಫಸ್ಟ್ ಟೈಮ್ ಶಿವಮೊಗ್ಗ ರೂಟಲ್ಲಿ ಕ್ಯಾಬಿನ್ ರೈಡ್ ಮಾಡಿದ್ದೆ ನೋಡಿ ಒಲೆಕ್ಟ್ರಾ ಗಾಡಿಯಲ್ಲಿ. ಈಗ ಈ ರೂಟ್ ಮಾಡ್ತವ್ರೆ, ಹಳೆ 3-4 ಮಂತ್ಸ್ ಆಗಿದೆ ಅಂತೆ. Mysuru Bengaluru ನಾನ್ ಸ್ಟಾಪ್. ಅವರೇ ಹೇಳ್ತಾರೆ ನೋಡಿ, ಬೋರಿಂಗ್ ರೂಟ್ ಅವ್ರಿಗಂತ ಹೈವೇದಲ್ಲಿ ಈಗ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಏನು ಲೈಕ್ ಆ್ಯಕ್ಷನ್ ಇಲ್ಲ, ಸುಮ್ಮನೆ ಹೋಗ್ತಾ ಇರೋದು ಹೈವೇಲಿ. ಎಷ್ಟು ಅಶ್ವಮೇಧ ಗಾಡಿಗಳಿದೆ ಇಲ್ಲಿ Mysuru ಲ್ಲಿ. ಮ್ಯಾಕ್ಸಿಮಮ್ ನಂಬರ್ ಆಫ್ ಅಶ್ವಮೇಧ ಎಲ್ಲ ಈ ಸೈಡ್ಗೆ ಬಂದಿದೆ. ಸೊ ನೋಡಿ ಅಲ್ಲಿ ನಾನ್ ಸ್ಟಾಪ್ ಸರ್ವೀಸಸ್ಸು ಎಲ್ಲ Mysuru Bengaluru, Mysuru Bengaluru non stop service ಅದೆಲ್ಲ. ಇದು Mysuru Bengaluru, ಇದು ಎಲ್ಲ ಸ್ಟಾಪ್ ಕೊಡುತ್ತೆ. ಓ ನಾನ್ ಸ್ಟಾಪ್ ಅಂತ ಹಾಕೋರ್ ಬೋರ್ಡು. ಇದು BS6 ಗಾಡಿ, ವೋಲ್ವೋ ಬೈ ಆಕ್ಸೆಲ್ ಗಾಡಿ ನೋಡಿ, ಎಲ್ಲ ನಾನ್ ಸ್ಟಾಪ್ ಸರ್ವೀಸಸ್ ಇಲ್ಲಿ. ಯಾರಾದರೂ ಅಶ್ವಮೇಧ ಟ್ರೈ ಮಾಡಬೇಕು ಅಂದರೆ ಬನ್ನಿ Mysuru ಗೆ. Mysuru Bengaluru ತುಂಬ ಸಿಗುತ್ತೆ ನಿಮಗೆ. ಅಶ್ವಮೇಧ ಕ್ಲಾಸಿಕ್ ನೋಡಿ ಇಲ್ಲೊಂದಿದೆ, point to point express, journey redefined Ashwamedha. 1 2 3 4 5 6, 6 ಗಾಡಿ ನಿಂತಿದೆ ಇಲ್ಲೇ ನೋಡಿ.
ಟೋಟಲ್ 6 ಬಸ್ಸಸ್ ಅಶ್ವಮೇಧ ಗಾಡಿಗಳು ಇಲ್ಲೇ ನಿಂತಿದ್ದಾವೆ. ಓ, ಇಲ್ಲೊಂದಿದೆ 7, ಅಲ್ಲೊಂದಿದೆ 8. ಎಲ್ಲ Mysuru Bengaluru ಗಾಡಿಗಳೇ. ಕ್ಯಾಬಿನ್ ರೈಡ್ ಮಾಡೋಣ. Bengaluru ಹೋಗೋದಿದ್ರೆ ನಾನು ನಿಜ ಹೋಗ್ಬಿಡ್ತಿದ್ದೆ ಈಗ, ಬಟ್ Bengaluru ಹೋಯ್ತಿಲ್ವೇ. ನೋಡಿ ಮೀರಜ್ Mysuru ಗಾಡಿ ಯಾಕೆ ಇಷ್ಟು ಲೇಟಾಗಿ ಬಂದಿದೆ ಇವತ್ತು? ತುಂಬ ಲೇಟ್ ಆಯಿತು ಬಂದಿದ್ದು. 9:15 ಟೈಮ್ ಈಗ. ಮೊನ್ನೆ ಏನೋ ನಮ್ಮ ಜೊತೆ ಕಾಂಪಿಟೇಷನಲ್ಲಿ ಬಂತು ನೋಡಿ, ಶಿವಮೊಗ್ಗದಿಂದ ಚಿಕ್ಕಮಗಳೂರು ಹೋಗ್ತಾ ಇದ್ದೆ ನಾನು ಆ ಗಾಡೀಲಿ. ಕಾಂಪಿಟೇಷನ್ ಇಲ್ಲಿತ್ತು ನಮ್ಮ ಜೊತೆಗೇನೆ. ಸಕ್ಕದಾಗಿ ಓಡಿಸಿದ್ರು ಅದನ್ನು, ಡಬಲ್ ಡ್ರೈವರು, ಯಾಕಂದ್ರೆ ಲಾಂಗ್ ರೂಟಲ್ಲ. ನೋಡಿ ಎಲ್ಲ ಇಂಟರ್ಸ್ಟೇಟ್ ಗಾಡಿಗಳಿರುತ್ತೆ. Mysuru Bengaluru, HD ಕೋಟೆ Bengaluru ಗಾಡಿ, HD Kote depot. Mananthavady bus, Malavalli Mysuru, Bannur, HD Kote, Mananthavady. Malavalli depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಮನಂದವಾಡಿ ವಾಯನಾಡಿಗೆ ಹತ್ರ ಆಗುತ್ತೆ.
ಹಲೋ.
ಯಾರು ವಯನಾಡು ಹೋಗೋರು ಹತ್ರ ಆಗುತ್ತೆ ಇಲ್ಲಿ ನೋಡಿ. ವಿರಾಜಪೇಟೆ ಬಸ್ ಬರ್ತಿದೆ, Volvo 9:30 ಬಸ್ ಇದೆ, ಇವು ಊಟಿ ಗಾಡಿ. ವಿರಾಜಪೇಟೆ Bengaluru Virajpet bus B9R 9:30 ಗಾಡಿ. ಶಾಂತಿನಗರ್ Bengaluru Ooty, Bengaluru 4th depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಯಪ್ಪ ಹುಡುಗಿ ಅಂದ್ಕೊಂಡೆ ಗುರು. ಶಿಕಾರಿಪುರ, Mysuru ಶಿಕಾರಿಪುರ. ಓಹೋ, ಶಿವಮೊಗ್ಗ ರೂಟಿಗೆ ಜನ ನೋಡಿ ಕಾಯ್ತಾ ಇರೋದು. ಅಂದರೆ ಎಲ್ಲ ಈ ಕಡೆ ಅರಸೀಕೆರೆ ಹೋಗೋರು ಅವರೆಲ್ಲ ಜನ ಇದಕ್ಕೆ ಜಾಸ್ತಿ. ಯಾವಾಗ ನೋಡ್ರು ರಶ್ ಇರುತ್ತೆ ನೋಡಿ ಈ ರೂಟು. ಮದ್ದೂರು ಗಾಡಿ, Mysuru ಮಳವಳ್ಳಿ ಮದ್ದೂರು, ಮಳವಳ್ಳಿ ಮೇಲೆ ಹೋಗುತ್ತೆ. Mysuru ತಿಪ್ಟೂರು ಗಾಡಿ ನೋಡಿ, ಲೇಲ್ಯಾಂಡ್ ಆಜಾದ್ ಬಿಲ್ಟ್ ಅದು. Mysuru KR ಪೇಟೆ, KR ಪೇಟೆ ಹೋಗೋರೆಲ್ಲ ಹತ್ತುತ್ತೆ ನೋಡಿ. KR ಪೇಟೆ, ಚನ್ನರಾಯಪಟ್ಟಣ ಹೋಗು, Arsikere, Birur, Shivamogga, Shikaripura, Mysuru Gundlupet non stop. Almost 50-60 ಜನ ಇಲ್ಲೇ ಇದ್ದಾರಲ್ಲಪ್ಪ. ಬಸ್ ಫುಲ್ ಆಗೈತೆ ನೋಡಿ. Mysuru ನಾಗಮಂಗಲ, ತುರುವೇಕೆರೆ, ತಿಪಟೂರು. ಇದು Kushalnagar Mysuru, KR Nagar depot. Chikkamagaluru ಗಾಡಿ, Mysuru Hassan Chikkamagaluru, Mysuru KR Nagar, Holenarasipura, Hassan, Belur, Chikkamagaluru. Konanur ಗಾಡಿ ಇದೆ, Mysuru Konanur, Mysuru KR Nagar, Saligrama, Konanur. Holenarasipura ಹೋಗುತ್ತಾ? ಹೋಗ್ಬೋದು ಅನಿಸುತ್ತೆ. ಕೊಣನೂರು ಗಾಡಿ ಇದೊಂದು.
ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ Mysuru ಇಂದ. ನಂಗೆ ಗೊತ್ತಿರಂಗೆ ಇದು ಹಾಸನ್ ಮೇಲೆ ಹೋಗ್ಬೋದು. ಹಾಸನ್ ಮೇಲ, ಹಾಸನ್ ಮೇಲೆ ಆದರೆ ಈ ಪ್ಲ್ಯಾಟ್ಫಾರ್ಮ್ ನಿಲ್ತಾ ಇದೆಯಲ್ಲ. ಸಾರಿ, ಸುಬ್ರಹ್ಮಣ್ಯ ಆದರೆ ಸುಳ್ಯ ಮೇಲೆ ಹೋಗುತ್ತೆ. ಸುಳ್ಯ ಸುಬ್ರಹ್ಮಣ್ಯ ಧರ್ಮಸ್ಥಳ ಹಂಗೆ ಹೋಗುತ್ತೆ. ಇದು ನೋಡಿ, ಧರ್ಮಸ್ಥಳ ಆದಮೇಲೆ ಸುಬ್ರಹ್ಮಣ್ಯ ಹಾಕವ್ರೆ. ಮೇ ಬಿ ಬೋರ್ಡು ಧರ್ಮಸ್ಥಳ ಸುಬ್ರಹ್ಮಣ್ಯ ಇರಬೇಕು. ಅದು ಗಾಡಿ ಧರ್ಮಸ್ಥಳ ಡಿಪೋ ಗಾಡಿ ಅಲ್ಲ, ಬೇರೆ ಇದು ಸಿಗಲಿಲ್ಲ ಅನ್ಸುತ್ತೆ ಅದಕ್ಕೆ. HD ಕೋಟೆ Mysuru, ಶ್ರೀಶೈಲ ಮಲ್ಲಿಕಾರ್ಜುನ ಕೃಪೆ, HD ಕೋಟೆ Mysuru, KR ನಗರ Coimbatore, Coimbatore ಇಂದ ಬಂದಿದೆ ನೋಡಿ ಇಂಟರ್ಸ್ಟೇಟ್ ಬಸ್. Coimbatore ಸತ್ಯಮಂಗಲ Mysuru, Mysuru ಮಂಗಳೂರು ಗಾಡಿ, Mysuru Hunsur, Kushalnagar, Madikeri, Puttur, Sullia, BC road, Mangaluru. Bi axle ಗಾಡಿ ಮಂಗಳೂರಿಗೆ Mysuru ಇಂದ. ಮಂಗಳೂರು ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾವ್ರೆ ನೋಡಿ. ಅದು ಮಳವಳ್ಳಿಗೆ ತಡೆರಹಿತ, Malavalli Mysuru non stop bus. Bengaluru ಇಂದ ಬಂದಿದೆ. Bengaluru ಬೆಳಗ್ಗೆ ಬಿಟ್ಟಿರುತ್ತೆ, ನಂಗೆ ಗೊತ್ತಿರೋಂಗೆ 6 ಗಂಟೆ ಹಂಗೆ. Bengaluru ಮಂಗಳೂರು ವಯಾ Mysuru. ನಂಗೆ ಗೊತ್ತಿರೋಂಗೆ ಈ ರೂಟೇ ತುಂಬ ಟೈಮ್ ತಗೊಳುತ್ತೆ ಅನ್ಕೊತೀನಿ ನಾನು. Bengaluru ಎಲ್ಲ, ಯಾಕಂದರೆ ಎಲ್ಲ ಸುತ್ಕೊಂಬರುತ್ತೆ. ಚನ್ನಪಟ್ಟಣ, ಮಂಡ್ಯ, ಶ್ರೀರಂಗಪಟ್ಟಣ ಎಲ್ಲ ಬಸ್ ಸ್ಟ್ಯಾಂಡ್ಗೂ ಹೋಗಿ ಬರುತ್ತೆ ಇದು. ಮಂಗಳೂರು Mysuru. ಕುಂದಾಪುರ ಗಾಡಿ ಪ್ಲ್ಯಾಟ್ಫಾರ್ಮ್ಗೆ ಹಾಕ್ತಾ ಇದ್ದಾರೆ, ಯಾಕಂದರೆ ಮಂಗಳೂರು ಗಾಡಿ ಈಗ ಹೊರಡ್ತಿದೆ ಅದಕ್ಕೇ. ಇದು Mysuru ಇಂದನೇ ಹೊರಡ್ತಾರೆ ಕುಂದಾಪುರ ಗಾಡಿ. ಇದು Bengaluru ಇಂದ ಬಂದಿರೋ ಮಂಗಳೂರು, ಅದು ಇನ್ನೂ ಮುಂದೆ ಹೋಗುತ್ತೆ. ಮಂಗಳೂರು ಇಂದ ಉಡುಪಿ ಕುಂದಾಪುರ ಹೋಗುತ್ತೆ ಅದು. ಇನ್ನೂ ಎಕ್ಸ್ಟ್ರಾ ಅರೌಂಡ್ 100+ ಕಿಲೋಮೀಟ್ರ್ ಹೋಗುತ್ತೆ. ವಿರಾಜಪೇಟೆ Bengaluru ಇಂದ ಬಂದಿದೆ ನೋಡಿ, ವಿರಾಜಪೇಟೆ ಗಾಡಿ ಪವರ್ ಪ್ಲಸ್. Bengaluru Mysuru ವಿರಾಜಪೇಟೆ. ಮಲೆ ಮಹದೇಶ್ವರ ಬೆಟ್ಟದಿಂದ ಬಂದಿದೆ. ಮಲೆ ಮಹದೇಶ್ವರ ಬೆಟ್ಟ ಟು Mysuru. ಮಲೆ ಮಹದೇಶ್ವರ ಬೆಟ್ಟ, ಹನೂರು, ಕೊಳ್ಳೇಗಾಲ, Mysuru, ಕೊಳ್ಳೇಗಾಲ ಡಿಪೋ. ಅಲೈಟಿಂಗ್ ಪ್ಲ್ಯಾಟ್ಫಾರ್ಮ್ ಇದು. ಅದಕ್ಕೆ ಇದು ಬರ್ತಿದೆ ಕೇರಳ ಗಾಡಿ. ಕೇರಳ ಎಲ್ಲಿಂದ? Super fast Thrissur TSR. ಏನು ತ್ರಿಶೂರಿಂದ ಬಂದಿರೋದಾ? ಇದ್ಯಾವುದಿದು? ವಿರಾಜಪೇಟೆ ಟು ಕೋಲಾರ ಗಾಡಿ, ಕೋಲಾರ ಡಿಪೋ. ವಿರಾಜಪೇಟೆ, ಗೋಣಿಕೊಪ್ಪ, Hunsur, Mysuru, Mandya, Ramanagara, Bengaluru, Kolar. ಕಾಲ್ಪೆಟ್ಟದಿಂದ ಬಂದಿದೆ ನೋಡಿ. ಕಾಲ್ಪೆಟ್ಟ ಟು HD ಕೋಟೆ ಡಿಪೋ ಅದು. ಕಾಲ್ಪೇಟ, ಮನಂತವಾಡಿ, Mysuru interstate bus, Kerala ಅದು. ಇನ್ನೊಂದು Coimbatore ಇಂದ ಬಂದಿದೆ ನೋಡಿ, Coimbatore ಕೊಳ್ಳೇಗಾಲ ಗಾಡಿ ಅದು. Coimbatore ಇಂದ ಬಂದಿದೆ. Coimbatore, ಸತ್ಯಮಂಗಳ, ಚಾಮರಾಜನಗರ, ನಂಜನಗೂಡು, Mysuru, ಕೊಳ್ಳೇಗಾಲ, Mysuru ಶಿವಮೊಗ್ಗ ಟಾಟಾ ಬಸ್ ಹೋಗ್ತಾ ಇದೆ. ಊಟಿ ಗಾಡಿ ಇದೆ ನೋಡಿ, Mysuru Ooty. ಆವಾಗಲೇ ಇತ್ತಲ್ಲ, ಅದೇ ಗಾಡಿ ಇರಬೇಕು. ಇದು ಯಾವುದಿದು? Salem ಗಾಡಿ, TNSTC ಗಾಡಿ. ಇಲ್ಲಿ ನೋಡಿ, ಹೊಸ TNSTC ಗಾಡಿ, ಎಲ್ಲೋ ಲಿವರಿ ಇದು. ಇದು ಏನಿದೆ ನೋಡಿ ಸೀಟು, ಇವರು ಆಲ್ರೆಡಿ ನಮಗಿಂತ ಮುಂಚೆನೇ ಬಿಟ್ಟಿದ್ರು. ಸೀಟ್ಸ್ ಇದೆ ಅಲ್ಲ, ಅದೇ ಸೀಟ್ಸೇ ನಮ್ಮದು ಇದರಲ್ಲಿರೋದು ಈಗ ಅಶ್ವಮೇಧದಲ್ಲಿ, ಬಕೆಟ್ ಸೀಟ್ಸ್. Salem ಗಾಡಿ, Mysuru ಮಲೆಮಹದೇಶ್ವರ ಬೆಟ್ಟ, Salem, MM ಹಿಲ್ಸ್. ಅದು ಪಳನಿ ಗಾಡಿ ಅದು, Mysuru ಸತ್ಯಮಂಗಳ ತಿರುಪೂರು ಪಳನಿ ಬಸ್, ಪಳನಿಗೆ ಹೋಗ್ತಾ ಇದೆ. Bengaluru ಇಂದ ಬಂದಿದೆ ನೋಡಿ, Bengaluru ಪುತ್ತೂರು ಗಾಡಿ, Bengaluru ಮಂಡ್ಯ Mysuru. ಓ, ಕನಕಪುರ ರೂಟಲ್ಲಿ ಬಂದಿದೆ ಇದು, ಕನಕಪುರ ಮೇಲೆ Mysuru. ನೋಡಿ, ರೇರ್ ಬಸ್ ಇದು ಪುತ್ತೂರಿಗೆ. ಓ, ಇವರೇ 21. ಹಂಗಾರೆ ಯಾವ ಡಿಪೋ ಅವ್ರದ್ದು? ಯಾವ ಡಿಪೋ ನೋಡ್ಬೇಕು ತಡೀರಿ. ನಾನ್ ಸ್ಟಾಪ್ Mysuru Bengaluru ಅಶ್ವಮೇಧ, ಪುತ್ತೂರು ಡಿಪೋ ಅವರು. ನೋಡಿ, ಯೂನಿಕ್ ಬಸ್ ಇದು, ಪುತ್ತೂರು ಡಿಪೋ ಅವರು ಬಿಡ್ತಾ ಇರೋದು. Bengaluru ಟು ಪುತ್ತೂರು ವಯ ಕನಕಪುರ ಮೇಲೆ, ಕನಕಪುರ, ಮಳವಳ್ಳಿ, Mysuru. Mysuru ಹುಬ್ಬಳ್ಳಿ ಗಾಡಿ, KR ನಗರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಹುಬ್ಳಿಗೆ ಹೋಗ್ತಾ ಇದೆ. KR ನಗರದಿಂದ ಬಂದಿದೆ ಈಗ. KR ನಗರ, Mysuru, ಚನ್ನರಾಯಪಟ್ಟಣ, ಅರಸೀಕೆರೆ, ಶಿವಮೊಗ್ಗ ಮೇಲೆ ಹೋಗುತ್ತೆ ಹುಬ್ಬಳ್ಳಿಗೆ. ಇದು ಪುತ್ತೂರು ಬಸ್ಸು. ಇದು ನೋಡಿ, ಹುಣಸೂರು ರಾಯಚೂರು ಗಾಡಿ, ಲಾಂಗ್ ರೈಡರ್ ಇದು ಕೂಡ. ಹುಣಸೂರು Mysuru, ಹುಣಸೂರಿಂದ ಬಂದಿದೆ. ಹುಣಸೂರು Mysuru ಚಿತ್ರದುರ್ಗ. ಓಕೆ, ಚಿತ್ರದುರ್ಗ ಮೇಲೆ ಹೋಗುತ್ತೆ. ಚಿತ್ರದುರ್ಗ, ಹೊಸಪೇಟೆ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು, ಹುಣಸೂರು ಡಿಪೋ, ಹುಣಸೂರು ರಾಯಚೂರು ಬಸ್. ನೋಡಿ ಎಷ್ಟು ಬರ್ತಾಯಿದೆ ಅಶ್ವಮೇಧ ಬಸ್ಸಸ್. ನೀವೆಲ್ಲೂ ನೋಡೋಕ್ಕಾಗಲ್ಲ ಕರ್ನಾಟಕದಲ್ಲಿ ಬೇರೆ ಯಾವ ಡಿಸ್ಟ್ರಿಕ್ಕಲ್ಲೂ ಇಷ್ಟೊಂದು ಅಶ್ವಮೇಧ ಕೊಟ್ಟಿಲ್ಲ. Mysuru ಕಡೆ ಇರೋ ಅಷ್ಟು ಅಶ್ವಮೇಧ. Bengaluru ಇಗೆ ಬೇಜಾನ್ ಗಾಡಿಗಳಿದ್ದಾವೆ. ಮತ್ತು ಚಾಮರಾಜನಗರ Mysuru ನಾನ್ ಸ್ಟಾಪ್ ನೋಡಿದೆ ಅಶ್ವಮೇಧ, ಮಳವಳ್ಳಿ Mysuru ನೋಡಿದೆ ನಾನು ಅಶ್ವಮೇಧ. ತುಂಬ ಇದಾವೆ ಬಸ್ಗಳು. ಇದೆಲ್ಲ ಗುಂಡ್ಲುಪೇಟೆ, ಚಾಮರಾಜನಗರ, ನಂಜನಗೂಡು ನಾನ್ ಸ್ಟಾಪ್ ಬಸ್ಸಸ್ಸು ಮತ್ತು ಪ್ಲ್ಯಾಟ್ಫಾರಮ್ಮು. ಮಡಿಕೇರಿಯಿಂದ ಬಂದಿದೆ ನೋಡಿ, ಮಡಿಕೇರಿ ಟು ಮಲಪ್ಪುರಂ. ಇದು ಒಂದೇ ಬಸ್ ನೋಡಿ ಇರೋದು ಮಲಪ್ಪುರಂಗೆ, ಇನ್ಯಾವ ಬಸ್ಸು ಇಲ್ಲ ಮಲಪ್ಪುರಂಗೆ. KSRTC Madikeri Malappuram. ಚಿಕ್ಕಬಳ್ಳಾಪುರದಿಂದ ಬಂದಿದೆ, ಚಿಕ್ಕಬಳ್ಳಾಪುರ, Bengaluru, ವಿರಾಜಪೇಟೆ, Mysuru ವಿರಾಜಪೇಟೆ, ನಾಪೋಕ್ಲು. 10:55 ಟೈಮ್.